ತಾಲೂಕಿನ ಕುರುಡುಮಲೆ ಗ್ರಾಮದಲ್ಲಿ ವಿನಾಯಕ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಕಾಂಗ್ರೆಸ್ನ ಎಂಪಿ ಟಿಕೆಟ್ ಆಕಾಂಕ್ಷಿ ಮುದ್ದುಗಂಗಾಧರ್ ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕುರುಡುಮಲೆ ವಿನಾಯಕ ದೇವಾಲಯದಲ್ಲಿ ಕಾಂಗ್ರೆಸ್ ಸಂಸದ ಸ್ಥಾನದ ಆಕಾಂಕ್ಷಿ ಬಿಸಿ ರವರು ಇಂದು ಸಂಜೆ ಆರು ಗಂಟೆಗೆ ವಿನಾಯಕ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು ಕಾಂಗ್ರೆಸ್ನಿಂದ ಪ್ರಬಲ ಆಕಾಂಕ್ಷಿಯಾಗಿದ್ದು ಹೈಕಮಾಂಡ್ ನನಗೆ ಟಿಕೆಟ್ ನೀಡುವ ನಿರೀಕ್ಷೆ ಇದೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು ಕ್ಷೇತ್ರದ ಎಲ್ಲಾ ಕಡೆಗಳಲ್ಲಿಯೂ ಪ್ರವಾಸ ಕೈಗೊಂಡಿದ್ದು ಸ್ಥಳೀಯ ಮುಖಂಡರನ್ನು ಭೇಟಿ ಮಾಡಿ ಪಕ್ಷ ಸಂಘಟನೆಗೆ ದುಡಿದಿದ್ದು ಸಂಘಟನಾ ಕಾರ್ಯವನ್ನು ತಿಳಿದು ಹೈಕಮಾಂಡ್ ಟಿಕೆಟ್ ನೀಡುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ತಿಳಿಸಿದರು ನಮಸ್ಕಾರ ವಿಶೇಷತೆ ಏನಂದ್ರೆ ಇಡೀ ಕೃಷ್ಣದೇವರ ಸಾಮ್ರಾಜ್ಯದ ಮೂಡಲ ಬಾಗಿಲು ಸಾಮ್ರಾಜ್ಯದ ಮೂಡಲ ಬಾಗಿಲು ಶಕ್ತಿ ದೇವರು ಕೋಡುಮಲೇ ದೇವರು ಸೊ ನಾನು ಡಾಕ್ಟರ್ ಮುದ್ದು ಗಂಗಾಧರ್ ಕೆಪಿಸಿಸಿ ಕಾರ್ಯದರ್ಶಿಗಳು ನಿಮಗೆಲ್ಲ ಗೊತ್ತೇ ಇದೆ ಸೊ ಮುಂಬರುವ ಲೋಕಸಭಾ ಚುನಾವಣೆ ಲೋಕಸಭಾ ಎರಡು ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಕಾಂಗ್ರೆಸ್ನಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ಕ್ಷೇತ್ರದ ಎಲ್ಲ ಲೋಕಸಭಾ ಕ್ಷೇತ್ರದ ಎಲ್ಲ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ಗೆ ಭೇಟಿ ಕೊಟ್ಟು ಎಲ್ಲ ಮುಖಂಡರುಗಳನ್ನ ಎಲ್ಲ ಇತಿಹಿಗಳ್ನ ಸ್ನೇಹಿತರನ್ನ ಎಲ್ಲ ಶಾಸಕರುಗಳು ಮಾಜಿ ಶಾಸಕರುಗಳು ಸಚಿವರನ್ನ ಭೇಟಿ ಮಾಡಿ ಅವರೆಲ್ಲರಲ್ಲೂ ಮನವಿ ಸಲ್ಲಿಸಿ ಅವರ ಆಶೀರ್ವಾದ ಕೋರ್ತಾ ಇದ್ದೀನಿ ಅದೇ ಭಾಗವಾಗಿ ಇವತ್ತು ದೇವಸ್ಥಾನಕ್ಕೆ ಬಂದು ದೇವರ ಆಶೀರ್ವಾದ ತಗೊಂಡು ತಮ್ಮ ಹತ್ರ ಬಂದಿದ್ದೀನಿ ನಿಮ್ಮಲ್ಲೂ ಒಂದು ಮನವಿ ಏನಂದರೆ ಕಾಂಗ್ರೆಸ್ ಪಕ್ಷದ ಯಾರೇ ಅಭ್ಯರ್ಥಿ ಆಗಲಿ ಒಳ್ಳೆ ಅಭ್ಯರ್ಥಿ ಬಂದು ಕ್ಷೇತ್ರಕ್ಕೆ ಒಳ್ಳೇದಾಗ್ಲಿ ಅಂತ ದಯವಿಟ್ಟು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಎಲ್ಲ ಜನಗಳಿಗೂ ತಿಳಿಸಿ ಯಾಕಂದರೆ ಬೇಕಾದಷ್ಟು ಆಕಾಂಕ್ಷಿಗಳಿದ್ದಾರೆ ಆಕಾಂಕ್ಷಿಗಳಲ್ಲಿ ನಾನು ಒಬ್ಬ ಸೊ ಜನರಲಿ ಕೂಗಿದೆ ಒಳ್ಳೆ ಯಂಗ್ಸ್ಟರ್ಸ್ ಎಜುಕೇಟೆಡ್ ಪಾಲಿಟಿಕ್ಸಲ್ಲಿ ಇರಬೇಕು ದೂರದೃಷ್ಟಿ ಇರೋರು ಅಭಿವೃದ್ಧಿ ಮಾಡಬೇಕು ಅಂತ ಇರೋರು ಅದ್ರಲ್ಲಿ ನಾನು ಒಬ್ಬ ಇದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ಇದೆ ಸರ್ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅಂತ ಬಂದಾಗ ಇನ್ಫ್ಯಾಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವಿಧಾನಸಭಾ ಚುನಾವಣೆ ನಿಮಗೆಲ್ಲ ಗೊತ್ತಿದೆ ನನಗೆ ಮುಳುಬಾಗಲು ಬಿ ಫಾರ್ಮಿಗೆ ಕೊಟ್ಟಿದ್ದು ಯಾಕಂದ್ರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಇಂದ ಬಂದನು ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾನ ಅಂತಂತವಾಗಿ ಕಾಂಗ್ರೆಸ್ ಪಕ್ಷದಲ್ಲೇ ಬೆಳ್ಕೊಂಡು ಬಂದಿದ್ದು ಸೊ ಹಾಗಾಗಿ ನನಗೆ ಮುಳುಬಾಗಲಿನಿಂದ ಟಿಕೆಟ್ ಕೊಟ್ಟಿದ್ರು ಬಟ್ ಕೊನೆ ಕ್ಷಣದಲ್ಲಿ ಹೈಕಮಾಂಡ್ ಆದೇಶ ಬಂದ ಮೇಲೆ ನಾವೆಲ್ಲ ಕಾಂಗ್ರೆಸ್ ಕಟ್ಟಾಳುಗಳು ಒಂದು ಆದೇಶ ಬಂತು ಅಂದ್ರೆ ಅದ್ರ ಗೆರೆ ದಾಟಲ್ಲ ನಾವು ಸೊ ಹಾಗಾಗಿ ನಾನು ವಾಪಸ್ ಬರಬೇಕಾದ್ರೆ ರಾಜ್ಯಾಧ್ಯಕ್ಷರು ಶ್ರೀ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ನನಗೆ ಮುದ್ದು ಡಾಕ್ಟರ್ ನೀವು ಬಂದ್ಬಿಡಿ ನಿಮ್ಗೊಂದು ಅವಕಾಶ ಇದೆ ಲೋಕಸಭೆ ಇದೆ ಲೋಕಸಭೆಗೆ ಓಡಾಡಿ ಮಾಡೋಣ ಅಂತ ಸೊ ಆ ಭಾಗವಾಗಿ ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡಿ ಎಂಟು ಕ್ಷೇತ್ರನ ಓಡಾಡ್ತಾ ಇದ್ದೀನಿ ಸರ್ ಓಕೆ ರಾಜಕೀಯ ಅಂತ ಬಂದಾಗ ಕ್ಷೇತ್ರದಲ್ಲಿ ಹೊಸಬ ಅನ್ಬೋದೇನೋ ಬಟ್ ಆಕ್ಚುಲಿ ನಾನು ಇಲ್ಲಿ ನಲ್ವತ್ತು ನಲವತ್ತೈದು ವರ್ಷಗಳು ಒಡನಾಟ ಇದ್ರೆ ನೀವು ಹೇಳಬೇಕಂದ್ರೆ ಕುರುಡುಮಲೆ ನಾನು ಮೂರು ವರ್ಷದ ಹುಡುಗನಾಗಿಂದ ಓಡಾಡ್ತಾ ಇದ್ದೀನಿ ನನ್ನ ತಾಯಿಯವರು ತಂದೆ ತಹಶೀಲ್ದಾರ್ ಆಗಿದ್ರು ಇನ್ಫ್ಯಾಕ್ಟ್ ನಾವು ಮೂಲತಃ ಕೋಲಾರ ಜಿಲ್ಲೆನವರೆಗೆ ಓದಿದ್ದೆಲ್ಲ ನಾನು ಕೋಲಾರ ಜಿಲ್ಲೆಯಲ್ಲೇ ನಾನು ಅದೇ ಯಾರಿಗೂ ಹೇಳ್ತಿದ್ದೆ ಮುಳುಬಾಗ್ಲು ಹೊಸದಲ್ಲ ಅಂತ ಮುಳುಬಾಗ್ಲು ಆಂಜನೇಯ ಸ್ವಾಮಿ ಈಗ ಏನು ನೋಡ್ತಾ ಇದ್ರಿ ಬರೀ ಗೋಪುರ ಬಿಟ್ಟು ಬೇರೆ ಏನೂ ಇರಲಿಲ್ಲ ಸುತ್ತಮುತ್ತ ಅಂಗಡಿಗಳಿತ್ತು ಅಲ್ಲಿ ಸೊಪ್ಪು ಮಾರತ ಇದ್ರು ಸಣ್ಣ ಹುಡುಗ ಆ ಓಡಾಡ್ಕೊಂಡು ಆಟ ಆಟ ಆಡ್ಕೊಂಡಿದ್ದೀನಿ ಸೊ ಹಾಗಾಗಿ ಮುಳುಬಾಗಲಿಗೆ ಏನು ಹೊಸಬನಲ್ಲ ನಾನು ಚಿರಪರಿಚಿತನೆ ಇನ್ಫ್ಯಾಕ್ಟ್ ಎರಡು ಸಾವಿರದ ಹದಿಮೂರು ವಿಧಾನಸಭೆಯಲ್ಲಿ ಆವಾಗಲೂ ಕೂಡ ನಾನು ಯೂತ್ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವ್ರ ಟೀಮ್ನಲ್ಲಿದ್ದೆ ನಾವು ಎಂಟು ಜನ ಜನರಲ್ ಸೆಕ್ರೆಟರಿಗಳಲ್ಲಿ ನಾನು ಒಬ್ಬ ಸೊ ಹಾಗಾಗಿ ಅವತ್ತೂ ನಾನು ಓಡಾಟ ಮಾಡಿ ಎಲ್ಲ ಮುಖಂಡರುಗಳನ್ನ ಭೇಟಿ ಮಾಡಿದ್ದೆ ಹಾಗಾಗಿ ಮುಳುಭಾಗಲಿಲ್ಲ ನಾನು ಏನು ಹೊಸನೆಲ್ಲ ಹಳೆ ಬಟ್ ಕ್ಷೇತ್ರದ ಅಲ್ಲ ಇವತ್ತು ನಾನು ಬಂದಿರೋದು ಕಾಂಗ್ರೆಸ್ ಪಕ್ಷದ ಪರವಾಗಿಲ್ಲ ನನ್ನ ಸ್ನೇಹಿತರು ಇತೇಶಿಗಳು ಮುಂಜಾನೆ ಅರ್ಚನೆ ಕೊಟ್ಟಿದ್ವಿ ಸ್ವಲ್ಪ ತಡವಾಯ್ತು ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಂದಿಲ್ಲ ಕಾಂಗ್ರೆಸ್ ಪಕ್ಷದ ಒಬ್ಬ ಆಕಾಂಕ್ಷಿಯಾಗಿ ಒಬ್ಬ ವರ್ಕರ್ ಆಗಿ ಬಂದಿದ್ದೀನಿ ಹಾಗಾಗಿ ಎಲ್ರಿಗೂ ಮಾತಾಡಿದೆ ಇನ್ಫ್ಯಾಕ್ಟ್ ಬೆಳಗ್ಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳು ಎಲ್ಲ ಸೀನಿಯರ್ ಮುಖಂಡರುಗಳಿಗೂ ಮಾತಾಡಿದೆ ಅವರೆಲ್ಲ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳಿದ್ದರಿಂದ ಅವ್ರವ್ರ ಕಾರ್ಯಕ್ರಮಗಳಿದೆ ಈಗಾಗ್ಲಿ ಈಗ ಇಲ್ಲಿಂದ ತೆರಳಿದ ತಕ್ಷಣ ಅವ್ರನ್ನೆಲ್ಲ ಭೇಟಿ ಮಾಡ್ತಿದ್ದೀನಿ ಸರ್ ನನಗ್ ಗೊತ್ತಿರೋ ಬಣ ಕಾಂಗ್ರೆಸ್ ಬಣ ಒಂದೇ ಮುಳುಬಾಗ್ ಮುಳುಬಾಗ್ಲಲ್ಲಿ ಎರಡು ಬಣ ಇದೆ ಮೂರು ಬಣ ಇದೆ ಅನ್ನೋದಿಲ್ಲ ಪಕ್ಷದ ಚುನಾವಣೆ ಅಂತ ಬಂದಾಗ ಎಲ್ಲರೂ ಒಂದೇ ಬಣ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಬೇಕು ಅದ್ರಲ್ಲಿ ನಾನು ಒಬ್ಬ ಅನೇಕರು ಇದ್ದಾರೆ ಸೊ ಹಾಗೆ ನಾನು ಸಹ ಎಲ್ಲರನ್ನು ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ ಎಲ್ಲರ ಆಶೀರ್ವಾದ ಕೋರಿದ್ದೀನಿ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅಂದ್ಕೊಂಡಿದ್ದೀನಿ ಸರ್ ಎಸ್ ನಾನು ಒಂದು ಆರು ತಿಂಗಳಿಂದ ಇಡೀ ಜಿಲ್ಲೆ ಪರ್ಯಟನೆ ಮಾಡ್ತಾ ಇದ್ದೀನಿ ಈಗಿರೋ ಹಾಲಿ ಶಾಸಕರು ಹಿಂದಿದ್ದಂಥ ಶಾಸಕರು ಸಚಿವರುಗಳ್ನು ಎಲ್ಲರೂ ಖುದ್ದಾಗಿ ಭೇಟಿ ಮಾಡಿ ಒನ್ ಟು ಒನ್ ಡಿಸ್ಕಸ್ ಮಾಡಿ ಸೊ ವಿಧಾನ ಪರಿಷತ್ ಸದ ಸದಸ್ಯರುಗಳು ಇಬ್ರು ಸಹ ಅಣ್ಣಂದ್ರೆ ಇಬ್ರು ಭೇಟಿ ಮಾಡಿ ಖುದ್ದಾಗಿ ಅವರ ಸಪೋರ್ಟ್ ರಿಕ್ವೆಸ್ಟ್ ಮಾಡಿ ಅವ್ರ ಆಶೀರ್ವಾದ ರಿಕ್ವೆಸ್ಟ್ ಮಾಡಿ ಸರ್ ನೋಡಿ ಕಾಂಗ್ರೆಸ್ ಪಕ್ಷದಲ್ಲಿ ಸಾಹೇಬ್ರು ಕತ್ತೂರ್ ಮಂಜಣ್ಣ ಹೇಳಿರೋದು ಸತ್ಯ ಅವ್ರು ಯಾರು ಅಂತ ನಿಮಗೂ ಹೇಳಿಲ್ಲ ನಮಗೂ ಹೇಳಿಲ್ಲ ಅಲ್ವಾ ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಯಾರಾಗೋದು ಅಂತ ಹೈಕಮಾಂಡ್ ಡಿಶಿಶನ್ ಬಿಟ್ಟಿದ್ದು ನಾವು ಹೈಕಮಾಂಡ್ ಡಿಶಿಶನ್ ಬಂದ ಆ ನನಗೆ ನಂಬಿಕೆ ಇದೆ ನಂಬಿಕೆ ಇದೆ ಆಗಿರ್ಬೋದು ಬಟ್ ಆದ್ರೆ ಅವರು ಸಮಯ ಬಂದಾಗ ಸೂಕ್ತ ಸಮಯದಲ್ಲಿ ಹೇಳ್ತೀನಿ ಅಂತ ಹೇಳಿದಾರೆ ಬಟ್ ಎಲ್ವೂ ನಮ್ಮಲ್ಲಿ ಹೈಕಮಾಂಡ್ ಆಧಾರದ ಮೇಲೆ ನಿರ್ಧಾರದ ಮೇಲೆ ನಡೆಯೋದು ಆಧಾರ ಆಗೋದು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಿಮಗೆ ಟಿಕೆಟ್ ಮಿಸ್ ಆಗಿ ನೀವು ಇಬ್ಬರು ಪುತ್ತೂರು ಮಂಜಣ್ಣ ಅವರು ನೀವು ಹೋಗ್ಬೇಕು ಅಂದೇ ಇದ್ರಲ್ಲಿ ಬಂದರು ಇದಕ್ಕೆ ನಾಮಿನೇಷನ್ಗೆ ಅವಾಗ ಏನಾದರೂ ಡಿಸ್ಕಷನ್ ಆಗಿದೆಯಾ ಹೌದು ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆಗಲಿಲ್ಲ ಸರ್ ಬಿ ನನಗೆ ಕೊಟ್ಟಿದ್ದು ನಾನು ಚುನಾವಣಾ ಅಧಿಕಾರಿಗಳ ಕಚೇರಿಯಲ್ಲಿ ಇದ್ದೆ ನಾನು ಆದರೆ ನಾನು ಹೇಗೆ ಅಂದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹೈಯೆಸ್ಟ್ ಲೆವೆಲಲ್ಲಿ ಕೆಲಸ ಮಾಡೋದು ಅಂದ್ರೆ ಪಕ್ಷದ ಆರ್ಗನೈಸೇಷನ್ ಲೆವೆಲಲ್ಲಿ ಸೊ ಹಾಗಾಗಿ ಮಂಜಣ್ಣನ ಜೊತೆಲೇ ಇದ್ದರು ಅನಿಲನ ಜೊತೆಲೇ ಇದ್ದರು ಬೇರೆ ಎಲ್ಲ ಹಿರಿಯ ನಾಯಕರು ಸಂಪರ್ಕದಲ್ಲಿದ್ದರು ಒಂದು ರಿಕ್ವೆಸ್ಟ್ ಮಾಡಿದ್ರು ಈಗೀಗಿದೆ ಲೋಕಲ್ನಲ್ಲಿ ನಮ್ಗೆ ಬೇಕಾಗುತ್ತೆ ಅಂತೇಳಿ ಸೊ ನೀನು ಲೋಕಸಭಾ ಚುನಾವಣೆ ಮಾಡಿ ಅಂದಮೇಲೆ ನಾನು ಅವರು ಅಣ್ಣನ ಜೊತೆನೇ ಇದ್ದೆ ಅವಾಗ ನಾವು ನಾವು ಈಗ ಬರೀ ಬಿಜೆಪಿ ಅಲ್ಲ ಜೆಡಿಎಸ್ ಬಿಜೆಪಿ ಮೈತ್ರಿ ಇರೋದು ಮೈತ್ರಿ ಅಭ್ಯರ್ಥಿ ಬರೋದು ನೀವು ಕೈಪೋಟಿ ನೀಡೋಕ್ಕೆ ಸರ್ ನೋಡಿ ಕೋಲಾರದ ವಿಚಾರ ಬಂದಾಗ ಸಾವಿರದ ಒಂಬೈನೂರ ಐವತ್ತೆರಡರಿಂದ ನೀವು ಜನರಲ್ ಎಲೆಕ್ಷನ್ ಪಾರ್ಲಿಮೆಂಟ್ ಎಲೆಕ್ಷನ್ ತೊಗೊಂಡ್ರೆ ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆ ಆ್ಯಕ್ಚುಲಿ ಹಿಂದಿನ ಎಲೆಕ್ಷನ್ ಏನಾಯ್ತು ಅನ್ನೋದು ತಮಗೂ ಗೊತ್ತು ಅದರ ರಿಸಲ್ಟ್ಸ್ ಏಕಾಯಿತು ಅಥವಾ ಬಿಜೆಪಿ ಬಂತು ಅಂತೇಳಿ ಡೆಫಿನೆಟ್ಲಿ ಅವ್ರು ಸ್ಟ್ರಾಂಗ್ ಇದಾರೆ ಇಲ್ಲ ಅಂತ ನಾವು ಹೇಳಲಿಲ್ಲ ಯಾಕಂದರೆ ಅವರವ್ರ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಇದ್ದೇ ಆದರೆ ಬಟ್ ಅವ್ರಿಗಿಂತ ನಾವು ಸ್ಟ್ರಾಂಗ್ ಆಗಿದ್ದೀವಿ ನಾವು ಭದ್ರತಾ ಲೋಕಸಭೆ ಸರ್ ಈಗ ನನ್ನ ಏನೋ ಮಾಹಿತಿ ಪ್ರಕಾರ ನಾನು ಈಗ ಒಂದು ಆರು ತಿಂಗಳಿಂದ ಅಥವಾ ಏಳು ತಿಂಗಳಿಂದ ಕ್ಷೇತ್ರದಲ್ಲಿ ಲೋಕಸಭೆ ವಿಚಾರವಾಗಿ ಓಡಾಡ್ತಿದ್ದೀನಲ್ಲ ಎಲ್ರು ನೀವೇನು ಗಟಬಂಧನ್ ಅಂತ ಕಲ್ಪಿಸಿ ಎಲ್ಲ ಹಿರಿಯ ನಾಯಕರುಗಳು ಅಥವಾ ಕಿರಿಯ ನಾಯಕರುಗಳು ಅದರಲ್ಲಿ ಎಲ್ಲರೂ ಒಟ್ಟಾಗೇ ಇದ್ದಾರೆ ಎಲ್ಲರೂ ನನ್ನ ಪರವಾಗಿದ್ದಾರೆ ಸರ್ ಅದು ರಿವರ್ಸ್ ಆಗ್ಬೋದಲ್ಲ ಅವ್ರಿಗೆ ಐದುವರೆ ಉಳಿದು ನಮ್ಗೆ ಎಂಟುವರೆ ಆಗ್ಬೋದಲ್ಲ ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷ ಅವ್ರಿಗಿಂತ ಸದೃಢವಾಗಿದೆ ಸರ್ ಅವರು ಹಿರಿಯರಿದ್ದಾರೆ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ ಅವರು ಮತ್ಸದಿಗಳು ಈಗಾಗಲೇ ಐದು ವರ್ಷ ಎಂ ಪಿ ಆಗಿದ್ದಾರೆ ಅವ್ರು ಏನೇನು ಮಾಡಿದ್ದಾರೆ ಹೇಗೆ ನಡ್ಕೊಂಡಿದ್ದಾರೆ ಎಲ್ಲರೂ ನಿಮ್ಗೆ ಗೊತ್ತಾಗಿದೆ ಅವ್ರು ಹಿರಿಯರು ಸೊ ನಾವು ಅವ್ರ ಮುಂದೆ ತುಂಬಾ ಕಿರಿಯರು ಬಟ್ ಆದರೆ ಪಕ್ಷದಲ್ಲಿ ನಾವು ಬಹಳ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡಿದ್ದೀವಿ ಸೊ ಎಲ್ಲಾ ಲೋಕಸಭಾ ವ್ಯಾಪ್ತಿಯಲ್ಲೂ ನಾವು ಐದು ಶಾಸ್ತ್ರಗಳು ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಪರವಾಗಿರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ